ಹಾಯ್ there, ನಮಸ್ತೆ. ನೀವೇ ನೋಡ್ತಿರೋ ಹಾಗೆ ಎಲೆ ಹಾರ ಮಾಡ್ತಿದ್ದೀನಿ. ಆಲ್ರೆಡಿ ಎರಡು ಎಲೆ ಹಾರ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದಾಗಿದೆ. ಅತ್ತೆನೂ ಪಕ್ಕದಲ್ಲಿ ಕೂತ್ಕೊಂಡು ಕಡಲೆಕಾಳು ಹಾರ ಮಾಡ್ತಿದ್ರು. ಆ್ಯಂಡ್ ಇದೆಲ್ಲ ಏನಕ್ಕೆ ಅಂತಂದರೆ, ನನ್ನ ಪ್ರಿಯ ಶ್ರೀ ಗಣೇಶನಿಗೆ ಚತುರ್ಥಿ ದಿನ ಪೂಜೆ ಮಾಡಿಸ್ಬೇಕು ಅಂದ್ಕೊಂಡಿದ್ರಂತೆ ಅತ್ತೆಯವರು. ಆ್ಯಂಡ್ ಅತ್ತೆಗೆ ಗೊತ್ತು ಶ್ರೀ ಗಣೇಶ ಅಂದರೆ ನನಗೆ ಎಷ್ಟು ಇಷ್ಟ ಅಂತ. ಸೊ ಎಲೆ ಹಾರ ಮಾಡ್ಕೊಡೋಕ್ಕೆ ಹೆಲ್ಪ್ ಮಾಡ್ತೀಯಾ ಅಂತ ಕೇಳಿದ್ರು. ಅಲ್ಲ, ಶ್ರೀ ಗಣೇಶನ ಕೆಲಸ ಅಂದಮೇಲೆ ನಾನು ಯಾಕೆ ಬೇಡ ಅಂತೇಳಿ, ನನ್ನ ಕೈಲಾದಷ್ಟು ಸೇವೆನ ಮಾಡಿಸ್ಕೊಳ್ಳಿ ಅಂಥೇಳಿ ಎಲೆ ಹಾರ ಮಾಡ್ತಿದ್ವಿ. ಚತುರ್ಥಿ ಹಿಂದಿನ ದಿನವೇ ಹಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಚತುರ್ಥಿ ದಿನ ನನಗೆ ಲಾಸ್ಟ್ ಥಿಯರಿ ಎಕ್ಸಾಮ್ ಇತ್ತು. ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗಿ ಸೀರೆ ಉಟ್ಕೊಬೇಕು ಅನ್ನೋ ಪ್ಲ್ಯಾನ್ ಮಾಡಿದ್ರಿಂದ ಸೀರೆ ತೊಗೊಂಡು ಅತ್ತೆ ಮನೆಗೆ ಬಂದು ರೆಡಿಯಾಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಕ್ಚುಲಿ ಪೂಜೆ ಕೇಳಿದ್ದಿದ್ದ ದೇವಸ್ಥಾನನೇ ಬೇರೆ, ಗಣೇಶನ ದೇವಸ್ಥಾನದಲ್ಲಿ ಕೇಳಿದರು. ಬಟ್ ಕೊನೆ ಟೈಮಲ್ಲಿ ಸಮ್ ರೀಸನ್ಸ್ಗೆ ದೇವಸ್ಥಾನ ಚೇಂಜ್ ಮಾಡಿ ಈ ದೇವಸ್ಥಾನದಲ್ಲಿ ಇಟ್ಕೊಂಡ್ರು. ಸೊ ಅಲ್ಲಿಗೆ ಮಾಡಿದಂಥ ಎಲೆ ಹಾರಗಳನ್ನೆಲ್ಲ ಅಲ್ಲೇ ಕೊಟ್ಟು ಇಲ್ಲಿಗೆ ಬೇರೆದು ಮಾಡ್ಕೊಂಡಿದ್ರು.
ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಹನಶಕವರ್ಷೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಅಸ್ಯ ಪೂರ್ವಾಶಕ್ತಿ ಸಂವತ್ಸರನಾಮ.
ಹೆಣ್ಮಕ್ಳು ಸೀರೆ ಉಟ್ಕೊಂಡ್ರೆ ಎಷ್ಟು ಮುದ್ದಾಗಿ ಕಾಣ್ತಾರಲ್ಲ. ಅದರಲ್ಲೂ ನಮ್ಮನೇಲಿ ದೇವಸ್ಥಾನಕ್ಕೆ ಅಂತ ಹೊರಟ್ರೆ ಹಣೆಲಿ ಕುಂಕುಮ, ಕೆನ್ನೆಲಿ ಅರಿಶಿನ, ಕೈಯಲ್ಲಿ ಬಳೆ, ತಲೆಯಲ್ಲಿ ಹೂವು ಇರಲೇಬೇಕು. ಹಂಗೆ ಇದೆಲ್ಲ ಇದ್ರೇ ಅಲ್ವಾ ಇನ್ನೂ ಲಕ್ಷಣವಾಗಿ ಕಾಣೋದು. ಅತ್ತೆ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಡೋಕ್ಕೆ ಅಂತ ಒಪ್ಸಿದ್ರು. ಸೊ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ತೊಗೊಂಡು ಕಳಿಸ್ತಾ ಇದ್ವಿ. ಅನ್ಎಕ್ಸ್ಪೆಕ್ಟೆಡ್ಲಿ ನಾನು ನನ್ನ ಕಸಿನ್ನು ಟ್ವಿನ್ನಿಂಗ್ ಆಗಿಬಿಟ್ಟಿದ್ವಿ. ಮನೇಲಿ ಅಮ್ಮ ನನಗೆ ಗ್ರೀನ್ ಕಲರ್ ಸ್ಯಾರಿ ಸೆಲೆಕ್ಟ್ ಮಾಡಿಕೊಟ್ರು, ಅವಳು ಗ್ರೀನೇ ತೆಗೆದುಕೊಂಡಿದ್ಲು. ಸೊ ನಾವು ಸೇಮ್ ಸೇಮ್ ಬಟ್ ಡಿಫ್ರೆಂಟ್.
ಸುಬ್ರಹ್ಮಣ್ಯ ಆದಿತ್ಯಾದಿ ನವಗ್ರಹ ಸಮೇತ ಶ್ರೀರಾಂಜನೇಯ ಸ್ವಾಮಿನೇ ನಮಃ. ಸಕಲ ಷೋಡಶೋಪಚಾರ ಪೂಜಾ ಫಲ ಅಭಿಷೇಕ ಪೂಜಾ ಫಲ ಪೂಜಾ ಫಲ ಸಮೃದ್ಧಿರಸ್ತು ತಥಾಸ್ತು.
ಪೂಜೆ ಎಲ್ಲ ಆಯಿತು. ಆ್ಯಕ್ಚುಲಿ ಪೂಜೆ ತುಂಬ ಚೆನ್ನಾಗೇ ಆಯಿತು. ಪ್ರಸಾದ ಮಾಡಿಸಿದ್ನೆಲ್ಲ ಈಚೆ ಬೇರೆಯವ್ರಿಗೆ ಹಂಚಕ್ಕೆ ಕೊಟ್ಟಿದ್ರು, ಅದು ಕೂಡ ಕ್ಲಿಯರ್ ಆಗಿತ್ತು. ಆಮೇಲೆ ಎಲ್ಲರೂ ಅವರಿಂದ ಆಶೀರ್ವಾದ ತೊಗೊಂಡು ಹೊರಟ್ವಿ. ಆ್ಯಕ್ಚುಲಿ ಹೊರಡೋಕ್ಕೂ ಮುಂಚೆ ಪೂಜೆ ಮಾಡಿಸಿದ್ರಿಂದ ಸ್ವಲ್ಪ ಕೆಲಸ ಇತ್ತು. ಸೊ ನಮ್ಮದು ಪೂಜೆ ಎಲ್ಲ ಮುಗ್ದು ಆದಮೇಲೆ ಫ್ರೀ ಆದಾಗ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಪೂಜೆ ಅವಾಗ ಇನ್ನೊಂದ್ಸರಿ ನೀಟಾಗಿ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಮನೆಗೆ ಬರೋ ಅಷ್ಟರಲ್ಲಿ ನನಗೆ ಎನರ್ಜಿ ಫುಲ್ಲು ಲೋ ಆಗೋಗಿತ್ತು. ಮನೆಗೆ ಬಂದು ಸುಧಾರಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ನಾವು ಸ್ವಲ್ಪ ಪ್ರಸಾದ ತಿಂದ್ವಿ. ಇಲ್ಲಿಗೆ ನನ್ನ ಜೀವನದಲ್ಲಿ ಮತ್ತೊಂದು ದಿನ ಕಳೀತು. ಇಷ್ಟೇ, ಬಾಯ್.